ರಾಜಮ್ಮ, ಏ ರಾಜಮ್ಮ, ಇದೇನಿದು ಮನೆಗೆ ಯಾರು ಕಾಣಿಸ್ತಾ ಇಲ್ಲ? ರಾಜಮ್ಮ, ಏ ರಾಜಮ್ಮ. ಓ, ಏನತ್ತೆ, ನನ್ನ ಹುಡುಕೊಂಬಂದ್ರ? ಕೂತ್ಕೊಳ್ಳಿ ಅತ್ತೆ, ಕೂತ್ಕೊಳ್ಳಿ, ಟೀ ಮಾಡ್ತೀನಿ, ಕುಡ್ದು ಹೋಗಿವ್ರಂತೆ. ನಾನು ನಿನ್ ನೋಡಕ್ ಬರ್ಲಿಲ್ಲ, ನಿನ್ ಯಾಕೆ ನೋಡಕ್ ಬರ್ಲಿ ಇಲ್ಲಿಗೆ? ಹಾ, ನಿಮ್ಮ ಅತ್ತೆ ಇಲ್ವೇನೆ? ನಿಮ್ಮ ಅತ್ತೆನ್ ಕರಿ, ನಿಮ್ಮ ಅತ್ತೆಗೆ ಏನೋ ಹೇಳ್ಬೇಕಾಗಿದ್ದು ಅದಕ್ಕೆ ಬಂದಿದ್ದೆ. ಇವಳನ್ನ ಯಾಕೆ ನೋಡಕ್ ಬರೋಣ ನಾನು ಈ ಮನೆಗೆ? ಹಾ, ಅಲ್ಲ ಅತ್ತೆ, ಹಾಲು ಹಾಕೋದ್ರಲ್ಲಿ ನಮಗೆ ಕಾಂಪಿಟೇಷನ್ ಕೊಡ್ತೀನಿ ಅಂತ ಹೇಳಿ ಎರಡು ಹಸುಗಳು ತಂದಿದ್ದೀರಾ. ಹಾ, ಹೊಸ ಹಾಲು ಕರ್ದ್ ಬೇರೆ ಹಾಕ್ತಾ ಇದ್ರ ಅಲ್ಲ ಎರಡು ದಿವಸದಿಂದನ. ಅಂತದ್ರಾಗೆ ನನ್ನ ಮಾತಾಡ್ಸಲ್ವೇನತ್ತೆ? ಯಾಕೆ ಹಿಂಗೆ ಒಳ್ಳೆ ಸಿಟ್ ಮಾಡ್ಕೊಂತೀರಾ? ನಾನು ಮಾತಾಡ್ತೀರೆ ಅದು ಅಲ್ಲದೆ ನಾನು ನಿಮ್ಮ ಅಣ್ಣನ ಮಗಳು. ಹಾ, ಕಾಂಪಿಟೇಷನ್ ಕೊಡ್ತೀನಿ ಕಣೆ, ಕೊಡ್ತೀನಿ. ಎರಡು ಹಸ ತಂದಿದ್ದೀನಿ, ಎರಡು ಹಸಿನಾಗೆ ದುಡ್ದು ಮುಂದಿನ ತಿಂಗಳಿಗೆ ಇನ್ನೂ ಎರಡು ತತ್ತೀನಿ, ನೋಡ್ತಾ ಇರು. ನೀನು ಐದು ತಂದಿದ್ರೆ ನಾನು ಆರು ತತ್ತೀನಿ. ಆರು ತಂದು ಮುಂದಿನ ವರ್ಷ ನಾವೇ ತಗೊಂಬದು ಆ ಪ್ರಶಸ್ತಿನ. ಹಾ, ಏನು ಪ್ರಶಸ್ತಿ ಸಿಕ್ಕೈತಿ ಅಂತ ನಾ ಮೆರಿಬೇಡ. ನಾನು ಎಲ್ಲತ್ತೆ ಮೆರಿತಾ ಇದ್ದೀನಿ? ಹಾ, ಸುಮ್ಮನೆ ಇದ್ದೀನಿ, ನೀನ್ ಪಾಡಿಗೆ ನೀನೇ ಹೇಳ್ತಾ ಇದೀಯ ಅಷ್ಟೇನೆ. ಹಾ, ಸರಿ ಮಾಡು. ಅಯ್ಯೋ, ಆರು ಅಲ್ದಿದ್ರೆ ಹನ್ನೆರಡು ತಗೊಂಬಂದು ಹಾಲು ಹಾಕು. ಹಾ, ಕಷ್ಟಪಡ್ತೀಯ ನೀನು, ದುಡಿತೀಯ ಅಷ್ಟೇ. ನಾವು ಇವಾಗ ಐದ ಸೀಮೆ ಹಸುಗಳನ್ನ ತಂದು ನಾವು ಕಷ್ಟಪಟ್ಟು ಮಾಡ್ತೀವಿ, ತಗಂತೀವಿ, ಅದಕ್ಕೆ ತಕ್ಕಂಗೆ ಪ್ರತಿಫಲನ ಅಷ್ಟೇ. ಅದ್ರಲ್ಲೇನಿದೆ ಹೊಟ್ಟೆ ಕಿಚ್ಚು ಪಡಕ್ಕೆ? ನಮ್ಗೇನೇನು ಬೇಜಾರೇನು ಇಲ್ಲ, ನೀನ್ ಎಷ್ಟು ಹಸ ತಂದ್ರೂ. ಇನ್ ಈಗ ಅದೆಲ್ಲ ಕಂತೆ ಪುರಾಣ ಬೇಕಾಗಿಲ್ಲ. ನಿಮ್ಮ ಅತ್ತಿದ್ರೆ ಕರಿ. ಇದಾರೆ ಇದಾರೆ, ಕರಿತೀನಿ ಇರು. ಅತ್ತೆ, ಅತ್ತೆ. ಏನೇ? ಏನಿಲ್ಲ ಅತ್ತೆ, ನಿಮ್ಮ ನುಡ್ಕೊಂಡು ನಮ್ ಸೋದರತ್ತೆ ಜಯ್ಯತ್ತೆ ಬಂದೈತಿ. ಯಾಕನ ನಿಮ್ಗೆ ಏನೋ ಹೇಳ್ಬೇಕಂತೆ, ಬರ್ರಿ. ಹೌದಾ ಜಯಮ್ಮ, ಯಾಕೆ ಬಂದಿದ್ದೆ? ಯಾಕೂ ಇಲ್ಲ, ಇವತ್ತು ಸಂಘದವ್ರು ಬಂದವ್ರೆ, ಸಂಘದವ್ರು ಬರ್ತಾರೆ ಸಾರು, ದುಡ್ಡು ಕಟ್ಟಿಸ್ಕೊಂತಾರಂತೆ. ನೀನು ಸಾಲ ತಗೊಂಡಿದ್ದಲ್ಲ ಮೂವತ್ ಸಾವಿರನ, ಅದಕ್ಕೆ ಎರಡೂವರೆ ಸಾವಿರ ಇವತ್ತು ಕಟ್ಟಬೇಕು. ಬಾ ಅಲ್ಲಿಗೆ ಲಕ್ಷ್ಮ ಕರ್ಮಂತಕ್ಕೆ, ಅದನ್ನೇ ಹೇಳೋಗಣ ಅಂತ ಬಂದೆ. ಆ, ಇವತ್ತ? ಆ, ಇವತ್ತೇನಾ ಸಂಘದ ಸಾಲ ಕಟ್ಟೋದು? ಹ್ಞೂ ಕಣೆ, ಇವತ್ತೇನೆ. ನಾನು ಹೇಳಿದ್ದೆ ತಾನೆ, ಆ, ವಾರಕ್ಕೊಂದ್ಸಲನ ಕಟ್ಟಬೇಕು ಶನಿ ಶನಿವಾರ ಅಂತಾನ. ಬೇಗ ತೀರಿರೆ ತಿರ್ಗಾ ಇನ್ನೂ ಜಾಸ್ತಿ ಕೊಡ್ತಾರಂತೆ. ಇವಾಗ ಮೂವತ್ತು ಸಾವಿರ ಕೊಟ್ಟಾರ, ಆಮೇಲೆ ಒಂದ್ ಲಕ್ಷ ಕೊಡ್ತಾರಂತೆ. ಇದನ್ನ ಬೇಗ ಬೇಗ ಕಟ್ಟಿರೆ, ಅದಕ್ಕೇನೆ ಎರಡುವರೆ ಸಾವಿರ ತಗೊಂಡ್ಬಿಟ್ಟು ಬೇಗ ಅಲ್ಲಿಗೆ ಬಾ. ಅಯ್ಯೋ, ನನ್ನ ಮಗ ಬರ್ಬೇಕು ಕಣೆ ಜಯಮ್ಮ. ಅದು ಆ, ಅದು ಅವನ್ ಸಂಬಳ ತಂದು ಕೊಟ್ರೇನೆ ನನಗೆ ಕಟ್ಟಕ್ಕಾಗೋದು. ಅವನಿಗೆ ಗಾಡಿ ಕೊಡ್ಸಿದ್ನ, ಆ, ನೀ ಸಂಘದಾಗ ಸಾಲ ತಗೊಂಡು ಈಗ ಅವನೇ ಕಟ್ಟಬೇಕು. ಅದಕ್ಕೆ ಅವನ ಸಂಬಳ ಇನ್ನೂ ಆಗಿಲ್ಲ ಅನ್ಸುತ್ತೆ. ಸೋಮವಾರಲ ಮಂಗಳವಾರಲ ಆಗುತ್ತೋ ಏನೋ, ಅವತ್ತು ಕೊಡ್ತೀನಿ. ನಂದ ದುಡ್ಡ ನೀನೇ ಹಾಕ್ಯಂಡ್ ಕಟ್ಟೆ ಜಯಮ್ಮ. ಆ, ದುಡ್ಡಿಲ್ಲ, ನಾನು ಹಾಕ್ಯಂಡ್ ಕಟ್ಟನೆ ಹೋಗಿ. ನನಗೆ ಕಟ್ಟಕ್ ದುಡ್ಡಿಲ್ದಲೇನೆ ಹಾಲಿನ ಡೈರಿ ತಕ್ ಹೋಗಿ ಅಡ್ವಾನ್ಸ್ ದುಡ್ಡು ಇಸ್ಕೊಂಬಂದಿದ್ದೀನಿ, ಒಂದ್ ಐದು ಸಾವಿರನ ಕೊಡ್ರಿ ಅಂತಾನೆ. ಅಂತದ್ರಾಗೆ ಇವಳಿಗೆ ನಾನ್ ದುಡ್ಡು ಹಾಕಿಂಡ್ ಕೊಡ್ಬೇಕಂತೆ. ಇಲ್ಲಮ್ಮ, ನಂತಾಗಿಲ್ಲ ದುಡ್ಡು. ಒಟ್ನಲ್ಲಿ ನಿನ್ ಮಗನೋ ಯಾರು ಬರ್ತಾರೆ, ಯಾರು ಇಸ್ಕೊಂತೀಯೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಕಟ್ಬಿಡ್ಬೇಕು ಅಷ್ಟೇ ಇವತ್ತು. ಹಾ, ಅಯ್ಯೋ ಅತ್ತೆ, ನೆನ್ನೆ ದಿಸ್ಲೇನೆ ಗಾರ್ಮೆಂಟ್ಸ್ನವ್ರಿಗೆಲ್ಲರಿಗೂ ಸಂಬಳ ಹಾಕಿದಾರಂತೆ. ಹಾ, ಯಾರೋ ನನಗ್ ಪರಿಚಯ ಇದ್ದವ್ರನ್ನ ಕೇಳ್ದೆ, ಹಾಕಿದಾರೆ ಅಂತ ಹೇಳಿದ್ರು. ನಿಮ್ ಮಗಂಗೂ ಬಂದಿರುತ್ತೆ ಅನ್ಸುತ್ತೆ ನೆನ್ನೆ ದಿಸ್ಲೆ ಸ್ಯಾಲ್ರಿ. ಹಾ, ನೆನ್ನೆ ಸ್ಲೆ ಸಂಬಳ ಆತ? ಮತ್ತ ಅವ್ನ್ ಅಂತ ಹೇಳಲೇ ಇಲ್ಲ ಮನು, ತಂದ್ ಕೊಡ್ಬೇಕಾಗಿತ್ತಲ್ಲ ಸಂಬಳನ. ಹೌದತ್ತೆ, ನಿನ್ನೆ ದಿಸ್ಲಿ ಸಂಬಳ ಆತು, ನಿಮ್ ಕೈಗೆ ನಿಮ್ಮ ಮಗ ತಂದು ಕೊಟ್ಟಿರ್ತಾರೆ ಅಂತ ತಿಳ್ಕೊಂಡಿದ್ದೆ, ತಂದು ಕೊಟ್ಟಿಲ್ವಾ? ಹಾ, ಬೇಗ ಇಸ್ಕೊಳ್ಳಿ. ಹೌದಾ, ಸರಿ ಆಯ್ತು ಬಿಡು. ನನ್ನ ಮಗುಗೆ ಹೇಳಿರೆ ಹೋಗಿ ಎ ಟಿ ಎಂನಾಗೆ ಬಿಡಿಸ್ಕೊಂಬಂದು ಕೊಡ್ತಾನೆ. ಹಾ ಜಯಮ್ಮ, ಅವಂದು ಇನ್ನ ಸಂಬಳ ಆಗಿಲ್ಲ ಅನ್ಕೊಂಡಿದ್ದೆ, ನೆನ್ನೆಸ್ಲೆ ಆಗೈತಂತೆ. ಅವ್ನು ಬಂದ ತಕ್ಷಣ ಇಸ್ಕೊಂಡು ಸಂಘ ತಕ್ಬತ್ತೀನಿ, ನೀನೇನ್ ತಲೆ ಕೆಡ್ಸ್ಕೊಬೇಡ ಹೋಗು. ಹಾ ಹೌದಾ, ಸರಿ ಆಯ್ತು. ನನಗೆ ಒಳ್ಳೆ ಗಾಬರಿ ಆಗ್ಬಿತ್ತು, ನಾನು ಎಲ್ಲಿಂದ ಹಾಕಂಪ ಹಾಕೊಂಡ್ ಕಟ್ಟನಪ್ಪ ಏಳ್ದ ಅಂತಾನ. ಹಾ, ಸಾಲ ಕೊಡ್ಸಿದ ತಪ್ಪಿಗೆ ನನ್ ಮೇಲೆ ಬಿಡ್ತಾಳಲ್ಲ ಅಂತಾನ, ನನಗಂತೂ ಸಿಟ್ಟು ಬಂದಿತ್ತು. ಸರಿ ಬೇಗ ತಗೊಂಬಾ. ಸರಿ ಸರಿ ತತ್ತೀನಿ ಹೋಗಿ. ಹಾ, ನಿನ್ಗೂ ಬೇಕು ಅಂದ್ರೆ ಹೇಳು, ಒಂದ್ ಸಾವಿರ ಕೊಡ್ತೀನಿ. ತೀರಾ ಮುಂದಿನ ವಾರ ನನಗೆ ಕೊಡಿವಂತೆ ನೀನು. ನನಗೇನು ಬೇಡಮ್ಮ, ನಿಂದ ನೀನ್ ಕಟ್ಟು ಸಾಕು, ನಾನು ನಾನೇ ಕಟ್ತೀನಿ ಐತೇನಂತಾಗೆ. ಹೇ ತಗೊಂಬಾ ಬೇಗ, ಸರ್ ಬರ್ತಾರೆ. ಆಯ್ತು ತತ್ತೀನಿ ಹೋಗಿ ಜಯಮ್ಮ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನನ್ನ ಮಗ ದುಡಿತಾ ನಿನ್ ಮೇಲೆ, ನಾವ್ ಯಾರ ತಗುನು ಕೈ ಚಾಚಂಗಿಲ್ಲ. ಹಾ ಏ ಅತ್ತೆ, ಜಯಕ್ಕ ಯಾಕೋ ಬಂದಿದ್ರು? ಮಧು, ನಿನ್ ಗಂಡಗೆ ಸಂಬಳ ಬಂತಂತೆ ನಿನ್ನೆ ದಿವಸನೇ. ಹಾ, ನಿನ್ಗೇನಾದ್ರೂ ಹೇಳಿದ್ನೇನೆ? ಏನಾದ್ರೂ ಸಂಬಳ ದುಡ್ಡ ತಂದ್ಕೊಟ್ನ ನಿನ್ ಕೈಗೆ? ಹೌದಾತೆ, ಸಂಬಳ ಆಯ್ತಂತ? ನನಗ್ ಗೊತ್ತೇ ಇಲ್ಲ ಅತ್ತೆ. ರಾತ್ರಿ ಅವ್ರು ಏನು ಹೇಳಲೇ ಇಲ್ಲ. ಸಂಬಳ ಯಾವಾಗ ಬರುತ್ತೆ ಅಂದ್ರೆ ಇನ್ನೂ ಬಂದಿಲ್ಲ, ಬರ್ಬೇಕು ಅಂತ ಹೇಳ್ತಾ ಇದ್ರು ಮತ್ತೆ. ಹಾ ಏ ಎಲ್ಲ ಮರ್ತಿರ್ಬೇಕೇನೋ ಹಂಗಂತ ಹೇಳವನ ಅಷ್ಟೇನೆ. ಹಾ, ಎಲ್ಲಾರ್ಗು ಗಾರ್ಮೆಂಟ್ಸ್ ಹೋಗೋರ್ಗೆ ಎಲ್ಲಾರ್ಗುನು ನೆನ್ನೆ ದಿಸ್ಲೆ ಬಂದೈತಂತೆ. ಹೌದಾ, ಸರಿ ಆಯ್ತು ಬಿಡು. ನಮ್ಮ ಮನೆಯವ್ರು ಬಂದ್ರೆ ಇವಾಗ ಇಸ್ಕೊಳ್ಳೋಣ ದುಡ್ಡ. ಎಲ್ಲೋ ಬಿಡಿಸ್ಕೊಂಬರಕ್ ಹೋಗಿರ್ಬೇಕೇನೋ ಅಲ್ವೇ ಬ್ಯಾಂಕಿಗೆ ದುಡ್ಡ. ಮತ್ತೆ ಸರ್ಪ್ರೈಸ್ ಕೊಡೋಣ ಅಂತ ಮೊದಲನೇ ಸಂಬಳ ಅಲ್ವಾ, ಅದಕ್ಕೆ ಎಲ್ಲ ಬಿಡಿಸ್ಕೊಂಬಂದು ನಿಮ್ ಕೈಗೆ ಮತ್ತೆ ನನ್ನ ಕೈಗೆ ಕೊಡ್ತಾರೆ ಸರ್ಪ್ರೈಸ್ ಆಗಿ. ಹಾ ನೋಡ್ದೇನಿ ನಂದಿನಿ, ಹಾ ನೀವೊಬ್ರೇ ದುಡಿಯೋದು ಅಂತ ಹೇಳಿ ಮೆರಿತಿದ್ರಿ ನೀನು ನಿನ್ ಗಂಡನು. ಈಗ ನನ್ನ ಮಗನು ದುಡಿತಾನೆ. ಹಾ, ನನ್ನ ಮಗಳೂನು ಇನ್ನೇನು ಪರೀಕ್ಷೆ ಆತು, ಅವಳು ಏನಾನ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅವಳು ದುಡಿತಾಳೆ. ನಮ್ಮ ಮಧು ಮಧುನು ಏನಾನ ಕೆಲ್ಸಕ್ಕೆ ಹೋದ್ರೆ ಅವಳಿಗೂ ಸಂಬಳ ಬರುತ್ತೆ. ಅವಾಗ ಮೂರ್ ಜನದ ಸಂಬಳ ನೋಡ್ದ, ನಾವು ನಿಮ್ಗಿಂತ ಜಾಸ್ತಿ ದುಡಿತೀವಿ. ಆಯ್ತತೆ, ದುಡ್ದು ತೋರಿಸ್ರಿ. ಹಾ, ಮನೇನೆಲ್ಲ ನೀವೇ ನೋಡ್ಕೊಳ್ರಿ, ಯಾರು ಬೇಡ ಅಂತಾರೆ. ಹಾ, ನಮ್ಗೇನು ಬೇಜಾರೇನಿಲ್ಲ, ದುಡಿದ್ರೆ ಇನ್ನೂ ಸಂತೋಷನೇ ತಾನೆ, ನಮ್ಮನೇನೆ ತಾನೆ ಇನ್ನೂ ಉದ್ಧಾರ ಆಗೋದು.
ಏಯ್ ಎಂಟಿ ಎಂಟಿ, ಅಲ್ಲ ಮದ್ವೆಯಾಗ ಒಂದ್ ವಾರನೂ ಆಗಿಲ್ಲ, ಆಳೆ ತವ್ರ ಮನೆಗೆ ಓಡಾಕ್ತೀಯೇನೆ? ಹೋಗಂಗಿಲ್ಲ ಎಲ್ಲಿಗೂನು, ಇಲ್ಲೇ ಇರ್ಬೇಕು ನನ್ನ ಸೇವೆ ಮಾಡ್ಕೊಂಡು. ಏನಾನ ತವ್ರ ಮನೆ ಗೇವ್ರ ಮನೆ ಅಂದ್ರೆ ಏನೂ ಇಲ್ಲ, ಕೋಲ್ ತಕೊಂಡು ವಾರಸ್ಬಿಡ್ತೀನಿ.
ರೀ, ಇದ್ಯಾಕ್ರಿ ಹಿಂಗ್ ಮಾತಾಡ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ? ಹಾ, ಎಲ್ಲಿ ದುಡ್ಡೆಲ್ಲಿ? ಸಂಬಳ ನೆನ್ನೆನೆ ಹಾಕಿದಾರಂತಲ್ಲ ನಿಮ್ಗೆಲ್ಲನ. ಹಾ, ಕೊಡ್ರಿ ದುಡ್ಡ. ಇದೇನಿದು, ಎಣ್ಣೆ ಕುಡ್ದು ಬಂದಿದ್ದೀರಾ ಈ ಟಕ್ಕೇನೆ? ಹಾ
ಆ ಸಂಬಳ ಕೊಟ್ಟಿದ್ದು ಆಯ್ತು, ಖಾಲಿ ಮಾಡಿದ್ದು ಆಯ್ತು, ಇನ್ನೆಲ್ಲಿಂದ ನಿನಗೆ ತಂದು ಕೊಡನೆ ಸಂಬಳನ? ಹಾ ಸಂಬಳ ಇಲ್ಲ ಗಿಂಬಳ ಇಲ್ಲ, ನಡಿ ನಡಿ ಹೂವ ಕಿಕ್ಕು ಕೋಳಿ ಸಾರು ಮಾಡಿ ಫಿಶ್ ಫಿಶ್ ಇದೆ. ಹಾ ಮುದ್ದೆ ಮಾಡಿ ಹೂವ ಕಿಕ್ಕು. ಹಾ ಕಬಾಬ್ ಕಬಾಬ್ ಮಾಡು, ಕಬಾಬು ತಿನ್ನೋಕೆ ಚೆನ್ನಾಗಿರ್ತವೆ. ಹಾ.
ಏಯ್ ಮನೆಯಳ, ಏನು ಸಂಬಳ ದುಡ್ಡು ಏನೋ ಮಾಡ್ದೆ? ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ, ನಾನು ಸೂಪರ್ವೈಸರ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಲ್ಲೋ. ಹಾ, ಎಲ್ಲ ದುಡ್ಡು ಕೊಡ ಇಲ್ಲಿ. ಹಾ, ಏನು ಮಾಡ್ದೆ? ಹಾ, ಅಲ್ಲಿ ಈಟಕ್ಕೆ ನೆಕ್ ಬಂದಿದ್ಯಾ ನಾಸಿ ಕೆಟ್ಟಾನಿ. ದುಡ್ಡು ಆ ಬೈಕಿನ ಸಾಲನ ಕಟ್ಟಬೇಕು, ಸಂಘದ ಸಾಲ ಕಟ್ಟಬೇಕು ಅಂತನ ಹೇಳಿದೀನಿ. ಅಂತದ್ರಾಗೆ ದುಡ್ಡೆಲ್ಲ ಖಾಲಿ ಮಾಡ್ದೇನು? ಇಪ್ಪತ್ತೈದು ಸಾವಿರ ರೂಪಾಯಿ ಏನು ಮಾಡ್ದೆ? ಇಪ್ಪತ್ತೈದು ಸಾವಿರಕ್ಕೂ ನೆಕ್ ಬಂದ. ಹಾ, ತತ್ತ ಇಲ್ಲಿ ಸುಳ್ಳು ಹೇಳ್ಬೇಡ ನೀನು. ಬ್ಯಾಂಕ್ನಾಗೆ ಅಕೌಂಟ್ನಾಗ ಐತೇನೋ ನಿಂದು ಅಲ್ವೇನೋ?
ಅಯ್ಯೋ ಅಮ್ಮ, ಇದ್ರೆ ನಾನು ಯಾಕೆ ಸುಳ್ಳು ಹೇಳೋಣ ಹೇಳು? ಇದ್ರೆ ಇದೆ ಅಂತ ಹೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ. ಹಾ.
ಸಿಕ್ಕೆಟ್ಟನಿ ನಾಸಿ ಕೆಟ್ಟನಿ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಸಂಬಳ ಆದ ತಕ್ಷಣ ತಂದು ಕೊಟ್ಬಿಡ್ತೀನಿ ಕಣಮ್ಮ ನನಗೆ. ಅದೆಂತದ್ದು ಪಲ್ಸರ್ ಪಲ್ಸರ್ ಗಾಡಿ ಕೊಡ್ಸು ನನಗೆ ಅಂತ ಹೇಳ್ದಲ್ಲೋ. ನಾನು ಸಂಘದಾಗ ಸಾಲ ತಂದು ಕಟ್ಟಿ ಹಾ ಕೊಡ್ತೀನಲ್ಲ ನಿನಗೆ. ಹಾ, ಈಗ ಇಪ್ಪತ್ತೈದು ಸಾವಿರ ರೂಪಾಯಿನೂ ಅದೇನೋ ಮಾಡ್ದೆ? ಹಾ, ಹೇಳೋ ಬೊಗಳು, ಇಪ್ಪತ್ತೈದು ಸಾವಿರ ರೂಪಾಯಿ ಎಣ್ಣೆ ಕುಡಿಯಕ್ಕಾಗುತ್ತಾ? ಇಲ್ಲ ಹೇಳೋ, ನಿಜ ಹೇಳೋ, ಏನು ಮಾಡ್ದೆ? ಎಷ್ಟು ನಿನಗೆ ಸಂಬಳ? ಮೊದ್ಲು ವಿಚಾರಿಸ್ರಿ ಅತ್ತೆ, ವಿಚಾರಿಸ್ರಿ ಏನ್ ಕೆಲ್ಸಕ್ಕೆ ಹೋಗ್ತಾನೆ, ಎಷ್ಟು ಸಂಬಳ ಅಂತ ಹೇಳಿ ಮೊದ್ಲು ತಿಳ್ಕೊಳ್ರಿ. ಅವ್ನು ಹೇಳಿದ್ನೆಲ್ಲ ನಾನು ನಂಬಕ್ ಹೋಗ್ಬೇಡ್ರಿ. ಹಾ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರಂಗಿದ್ರೆ ಅವ್ನ ಯಾಕೆ ಹಿಂಗಿರ್ತಿದ್ದ? ಹಾ, ನಿಮ್ಮ ಹತ್ರ ಸುಳ್ಳು ಸುಳ್ಳು ಹೇಳಿರ್ಬೇಕು, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಸೂಪರ್ವೈಸರ್ ಕೆಲಸ ಅಂತಾನೆ. ನೀವು ಅದನ್ನೇ ನಂಬಿ ಹಾ ಅವ್ರ ತಗೆ ಇವ್ರ ತಗೆಲ್ಲ ಸಾಲ ಮಾಡ್ಕೊಂಡಿದ್ದೀರಲ್ಲ. ಈಗ ನೋಡ್ರಿ, ಒಂದ್ ರೂಪಾಯಿ ದುಡ್ಡಿಲ್ಲ, ಹೆಂಗ್ ಕಟ್ತೀರಾ ಇವಾಗ ಸಂಘಕ್ಕೆ ಸಾಲನ? ಇವತ್ ಕಟ್ಬೇಕಂತಲ್ಲ. ಸೂಪರ್ವೈಸರ್ ಏನೇನು ನೀನು ನೀನು ಹಾ ಹೇಳು. ಅಯ್ಯೋ ಅತ್ತೆ ಬಿಡಿ ಅತ್ತೆ, ಪಾಪ ಅವ್ರನ್ನ ಯಾಕೆ ಒದಿತೀರಾ? ಹೋಗ್ಲಿ ಬಿಡಿ, ಎಣ್ಣೆ ಕುಡ್ದಿದ್ದಾರೆ, ಆಮೇಲೆ ನಿಶೆ ಎಲ್ಲ ಇಳಿದ್ಮೇಲೆ ನಿಧಾನಕ್ಕೆ ವಿಚಾರಿಸಿರಂತೆ ಬಿಡಿ ಅತ್ತೆ. ಈ ನಂದಿನಿ ಮುಂದೆ ಹಂಗೆಲ್ಲನ ಇಟ್ಕೊಂಡು ಒದಿಬೇಡ್ರಿ, ನಮ್ಗೆ ಅವಮಾನ ಆಗಲ್ವೇ ನನ್ನ ಗಂಡಗೆ ಹೋದ್ರೆ? ಹಾ ತೆಗಿರಿ ಅತ್ತೆ, ಕೈ ಬಿಡಿ. ಅವ್ರು ಈಗ ಎಣ್ಣೆ ಕುಡ್ದಿದ್ದಾರೆ, ಚೆನ್ನಾಗಾದ್ಮೇಲೆ ವಿಚಾರಿಸಿದ್ರೆ ಸಂಬಳ ದುಡ್ಡೆಲ್ಲನ ಹೇಳ್ತಾರೆ, ಬ್ಯಾಂಕ್ ಅಕೌಂಟ್ನಾಗ ಏನೋ ಇರ್ಬೇಕೇನೋ. ಹಾ, ಸುಳ್ಳು ಹೇಳ್ತಾ ಇದಾರೆ ಅವರು ಇವಾಗ. ಬಿಡ್ರಿ, ಕುಡ್ದಿದ್ದೆಲ್ಲ ನಿಶೆ ಹೇಳಿದ್ರೆ ಅವರೇನೆ ದುಡ್ಡು ತಂದು ಕೊಡ್ತಾರೆ. ನಿರಮ್ಮದು ಹಾ, ಈ ನನ್ನ ಮಗಂದು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅನ್ನಿಸ್ತೈತಿ ನನ್ಗೆ ಯಾಕನ. ಹಾ, ನನ್ನೇ ಯಾಮಾರಿಸ್ಕೊಂಬಂದ ಇವನು. ಥೂ, ಕೆಲ್ಸಕ್ಕೆ ಸೇರಿದಾನೆ ಅಂತನ ನಾನು ಎಷ್ಟು ಖುಷಿಯಾಗಿದ್ದೆ. ಕೆಲ್ಸಕ್ಕೆ ಸೇರವನು ಇಲ್ವೋ, ಸಂಬಳ ತೊತ್ತವನು ಇಲ್ವೋ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಅಂತ ಹೇಳಿ ಸುಳ್ಳು ಹೇಳ್ದೆ ನಾನು. ಹಾ, ನಸಿ ಕೆಟ್ಟನೆ ಹೇಳು, ನಿಜನಾ ಸುಳ್ಳು ನೀನ್ ಹೇಳ್ತಾ ಇರೋದು?
ಅಯ್ಯೋ ಮಮ್ಮಿ, ನಾನು ಹೊಟ್ಟೆ ಹಸ್ತೈತಿ, ನಾನು ಉಣ್ಬೇಕು ಬಿಡು ಮಮ್ಮಿ. ನೀನು ಯಾಕೆ ಹಿಂಗೆ ಒದಿತಾ ಇದೀಯ ನನ್ನ? ಹಾಂ, ನನ್ನ ಹೆಂಡ್ತಿ ಓನ್ಲ ನೀನು ನನ್ನ ಹಿಂಗೆ ಹಿಡ್ಕೊಂಡು ಹೊರದ್ರೆ ನನ್ನ ಪ್ರೆಸ್ಟೀಜ್ ಏನಾಗೋಡ? ಹಾಂ, ಪ್ರೆಸ್ಟೀಜ್ ಏನಾಗೋಡ? ತೆಗಿ ಕೈಯಿ, ತೆಗಿ ಮಮ್ಮಿ.
ಥು, ನೀನ್ ಇಂಗ್ಲೀಷ್ ತಿಗ್ರ ಕೊಟ್ಟು ಧೂಳಯ್ಯ, ಇಂಗ್ಲೀಷ್ ಬೇರೆ ಕೇಳು ಈ ನನ್ನ ಮಗ್ಗೆ. ಹಾ, ನೆಟ್ಟು ಕನ್ನಡನೇ ಮಾತಾಡಕ್ ಬರಲ್ಲ, ಇಂಗ್ಲೀಷ್ನ ಬೇರೆ ಬಡಿತಾನೆ ಇಂಗ್ಲೀಷ್ನಾಗೆ. ಹಾ, ಸಂಬಳನ ತಂದು ಕೊಡ್ದಂಗಿರು ಇಪ್ಪತ್ತೈದು ಸಾವಿರ ರೂಪಾಯಿನ, ಏನು ಇಲ್ಲ ನಿನ್ ಮನೆಗೆ ಸೇರ್ಸಲ್ಲ ಲೊಪ್ಪರ್ ನನ್ ಮಗನೇ. ಅತ್ತೆ ಹೋಗ್ಲಿ ಬಿಡಿ ಅತ್ತೆ, ಹ್ಮ್ ಚೆನ್ನಾಗಾದ್ಮೇಲೆ ನಾನೇ ವಿಚಾರಿಸ್ತೀನಿ. ಹ್ಮ್, ಈ ಸಂಬಳ ಏನ್ ಮಾಡಿದ್ರು ಅಂತಾನ. ಈಗ ಸಂಘಕ್ಕೆ ಸಾಲ ಹೆಂಗೆ ಕಟ್ಟಾನ? ಆ ಜಯಮ್ಮ ಈಗಿನ ಬಂದು ಹೇಳೋದ್ಲು, ಇವತ್ತು ಕಟ್ಬೇಕು ಎರಡುವರೆ ಸಾವಿರ ರೂಪಾಯಿನ ಅಂತಾನ. ಈಗ ಈ ನನ್ನ ಮಗ ನೋಡಿದ್ರೆ ಒಂದ್ ರೂಪಾಯಿ ತಂದಿಲ್ಲ, ಎಲ್ಲಿಂದ ಕಟ್ಟನ ಹೇಳು? ಹಾ, ನಿನಗೆ ಸಂಬಳ ಆಗೈತೆ ಕಟ್ಟನ ಬಿಡು ಅಂತೇಳಿ ನಾನು ಖುಷಿ ಖುಷಿಯಿಂದ ಇದ್ದೆ. ಆದ್ರೆ ಈಗ ನೋಡಿದ್ರೆ ಹಿಂಗಾಗೈತಿ. ಜಯಮ್ಮ ನಾನು ಕಟ್ತೀನಿ ಅಂತ ಹೇಳಿ ಅವಳು ಶ್ಯೂರಿಟಿ ತಗೊಂಡು ನನಗೆ ಸಾಲ ಕೊಡ್ಸವಳೆ. ಈಗ ನಾನೇನ ಇವಾಗ ಸಂಘಕ್ಕೆ ಸಾಲ ಕಟ್ಲಿಲ್ಲ ಅಂದ್ರೆ ಅಷ್ಟೇ, ನನಗೆ ಬಾಯಿಗೆ ಬಂದಂಗೆ ಬೈದ್ ಬಿಡ್ತಾಳೆ ಅಜ್ಜಯ್ಯಮ್ಮ. ಏನ್ ಮಾಡೋದು ಈಗ? ಆ, ನಂದಿನಿ, ಒಂದ್ ಎರಡೂವರೆ ಸಾವಿರ ರೂಪಾಯಿ ದುಡ್ಡು ಕೊಡೆ, ಕೊಡ್ತೀವಿ ನಾಳೆ ಯಾವಾಗಾದ್ರೂ. ಆ ಇಲ್ಲಪ್ಪ, ನಮ್ಮ ಹತ್ರ ಇಲ್ಲ. ನಾವು ಬ್ಯಾಂಕಿಗೆ ಕಟ್ಟಬೇಕು, ಆಮೇಲೆ ಗಾಡಿ ಲೋನ್ ಕಟ್ಟಬೇಕು, ಮನೆಗೆ ಸಾಮಾನ್ ತರಬೇಕು, ಎಲ್ಲ ತರಬೇಕು. ನಮ್ ತ ಒಂದ್ ರೂಪಾಯಿ ದುಡ್ಡಿಲ್ಲ ಕಣತ್ತೆ. ಹಾ ನಾನ್ ಕೇಳಿರ್ ಮಾತ್ರ ದುಡ್ಡಿಲ್ಲ ಅಂತಾಳೆ, ಇವಳಿಗೆ ಬೇಕಾಗಿರೋದೆಲ್ಲ ಗನವಾಗಿ ತಂದು ತಂದು ಇಕ್ಕಿ ಅಂತಾಳೆ. ಹಾ ಅಯ್ಯೋ ಅತ್ತೆ, ಬೇಕಾಗಿರೋದಂದ್ರೆ ಮನೆಗೆ ಬೇಕಾಗಿರೋ ಸಾಮಾನ್ ತತ್ತೀವಿ, ನನಗೇನಾನ ಬೇಕು ಅಂದ್ರೆ ತಗೊಂಬರ್ತೀನಿ ಅಷ್ಟೇನೆ. ಹಾ ನಿಮಿ ನೀವು ನಮ್ಮ ಹತ್ರ ಇಸ್ಕೊಂಡಿರೋ ಅಲ್ಲಿ ಹಾಲಿನ ಡೈರಿಗೆ ಹೋಗಿ ಸಾಲ ಸುಳ್ಳು ಹೇಳಿ ದುಡ್ಡು ಇಸ್ಕೊಂಡಿರೋದೇ ಇನ್ನ ಕೊಟ್ಟಿಲ್ಲ ನೀವು ಇಪ್ಪತ್ತು ಸಾವಿರ ರೂಪಾಯಿನ. ಅಂತದ್ರಾಗೆ ತಿರ್ಗಾ ಸಾಲ ಕೇಳ್ತಾ ಇದೀರಲ್ಲ, ಮೊದ್ಲು ಅದನ್ನೆಲ್ಲ ಕೊಡ್ರಿ, ಆಮೇಲೆ ನೋಡೋಣ. ಹಾ ನೋಡೆ ಮಧು, ನೋಡು, ದುಡಿತೀವಿ ಅಂತ ನಾ ಎಷ್ಟು ದಿಮಾಕ್ ತೋರಿಸ್ತಾನೆ. ಅದಕ್ಕೆ ನಾನು ಇವನು ದುಡಿಲಿ ಅಂತ ಹೇಳಿ ಕೆಲ್ಸಕ್ಕೆ ಹೋಗಂತೇಳಿ ಕೆಲ್ಸಕ್ಕೆ ಕಳ್ಸಿ ಬೈಕ್ ಕೊಡ್ಸಿದ್ರೆ ಈ ನನ್ ಮಗ ನೋಡಿದ್ರೆ ದುಡ್ಡು ಸಿಕ್ತು ಅಂತನ ಕುಡ್ದು ತೂರ ಆಡ್ಕೊಂಬತ್ತಾನೆ. ಹಿಂಗಾದ್ರೆ ಹೆಂಗಾಗ್ತಾವೆ ಹೇಳಿ ಸಂಸಾರ? ಹಾ ಹೋಗ್ಲಿ ಬಿಡಿ ಅತ್ತೆ, ಬೇಜಾರ್ ಮಾಡ್ಕೋಬೇಡಿ, ಸರಿ ಆಗ್ತಾರೆ ಅವರು. ರೀ ರೀ ಬರೀ ಒಳಕ್ಕೆ. ಥು, ಕುಡ್ದು ತಟ್ಟಾಡ್ಕೊಂಡು ಹೋಗೋದ್ ನೋಡು. ಹಾ ನೀಟುನು ಮಾನ ಮರ್ಯಾದೆನೇ ಇಲ್ಲ. ಈಗ ಸಂಘಕ್ಕೆ ಸಾಲ ಹೆಂಗ್ ಕಟ್ಟನಪ್ಪ ದೇವ್ರೇ? ಆ ರಮ್ಯಾ ಎಲ್ಗೋದ್ಲು? ಅವಳ ತಗೇನಾದ್ರೂ ಒಂದ್ ಎರಡ್ ಸಾವಿರ ಇಕ್ಕೊಂಡಿದ್ರೆ ಇಸ್ಕಮನ ಅಂದ್ರೆ ಅವಳು ಮನೆಯಾಗಿಲ್ಲ. ಹಾ ಯಾರ ತಗಿಸ್ಕಮನಪ್ಪ ಈಗ ಸಾಲನ? ಜಯಮ್ಮ ಏನಾನ ಹೋಗ್ಲಿಲ್ಲ ಅಂದ್ರೆ ಏನೆಲ್ಲ ಬಾಯಿಗೆ ಬಂದಂಗೆ ಹೋಗಿತಾಳೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.